ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನನ್ನ ಚಾನಲ್ಗೆ. ನೀವು ನೋಡ್ತಾ ಇದ್ದೀರಾ Anu's beauty and vlog Kannada channel. ಇವತ್ತಿನ ಎಪಿಸೋಡ್ನಲ್ಲಿ ನಾನು ಅಗೇನ್ ಒಂದು ವ್ಲಾಗ್ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ನಾನು ನೇಟಿವ್ ಅಲ್ಲಿ ಇದ್ದೀನಿ. ನೇಟಿವ್ ಅಲ್ಲಿ ಇವತ್ತು ಊರ್ ಹಬ್ಬ ಮಾಡ್ತಾ ಇದ್ದಾರೆ. ಸೊ ಅದರದ್ದು ವ್ಲಾಗ್ ನಾನು ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಸ್ಟಾರ್ಟ್ ಆಗಿದೆ ಆಲ್ರೆಡಿ ಹಬ್ಬ. ನಾವು ಅಲ್ಲಿಗೆ ಹೋಗಿ ಅಲ್ಲಿದ್ದೆಲ್ಲ ವಿಡಿಯೋ ಶೂಟ್ ಮಾಡಿ ನಿಮಗೆ ತೋರಿಸ್ತೀನಿ.
ಹಬ್ಬದ ದಿನ ನಾನು ಈ ಥರ ರೆಡಿಯಾಗಿದೆ, ನೀವು ನೋಡ್ಬೋದು. ಲೆಹೆಂಗಾ ವೇರ್ ಮಾಡಿದ್ದೀನಿ. ಬ್ಲೂ, ರೆಡ್ ಮತ್ತು ಗೋಲ್ಡ್ ಕಾಂಬಿನೇಷನಲ್ಲಿ ಇದೆ, ಮ್ಯಾಚಿಂಗ್ ಬ್ಲೌಸ್. ಹಾಗೆ ನಾನು ಜಾಸ್ತಿ ಮೇಕಪ್ ಮಾಡಿರಲಿಲ್ಲ, ಹಾಗೆ ಹೇರ್ ಸ್ಟೈಲ್ ಕೂಡ ಸಿಂಪಲ್ ಆಗಿತ್ತು, because time ಇರಲಿಲ್ಲ. ಜಸ್ಟ್ ಒಂದು ಲಾಂಗ್ ಚೈನ್ ಮತ್ತು ಬ್ಯಾಂಗಲ್ಸ್ ಮತ್ತು ಜುಮ್ಕಿ ಅಷ್ಟೇ ವೇರ್ ಮಾಡಿದ್ದೀನಿ. ಸೊ ಇದು ನಾನು ನಿನ್ನೆ ವ್ಲಾಗಲ್ಲಿ ತೋರಿಸಿದ್ದೆ ನಿಮಗೆ, ಗಣೇಶನ ದೇವಸ್ಥಾನ ಎಲ್ಲ ರೆಡಿ ಮಾಡಿದ್ರು, ಅರೇಂಜ್ ಮಾಡಿದರು. ಅಲ್ಲಿ ತಂಬಿಟ್ಟು ಆರತಿ ಎಲ್ಲ ಇಟ್ಟು ಪೂಜೆ ಮಾಡ್ತಿದ್ದಾರೆ. ಸೊ ದೇವ್ರು ಬಂದಿದೆ ಅಂತ ಹೇಳ್ತಾರೆ, ಬಟ್ ನಾನು ಇದೆಲ್ಲ ನಂಬಲ್ಲ. ನಾನು ದೇವ್ರನ್ನ ನಂಬ್ತೀನಿ, ಮೈ ಮೇಲೆ ಬರೋ ದೇವ್ರನ್ನ ನಂಬಲ್ಲ. ಸೊ ದೇವ್ರು ಬಂದಿದೆ ಅಂತ ಅಲ್ಲಿ ಡ್ಯಾನ್ಸ್ ಮಾಡ್ತಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಸೊ ಇದು ತಮಿಳಿಯನ್ಸ್ ದೇವ್ರಂತ ಹೇಳ್ಬೋದು, ಬಣ್ಣಾರಿ ಅಮ್ಮ ಅಂತ ಕರೀತಾರೆ. ಸೊ ನಾವು ಭದ್ರಕಾಳಿ ಅಮ್ಮ ಅಂತ ಕರಿತೀವಿ. ಸೊ ಮನೆ ಮುಂದೆನೇ ಇದೆ, ನೀವೆಲ್ಲ ನೋಡಿದ್ದೀರ ದೇವಸ್ಥಾನನ. ಸೊ ವರ್ಷ ವರ್ಷ ಇದೇ ಥರ ಹಬ್ಬ ಮಾಡ್ತಾರೆ. ಲಾಸ್ಟ್ ಇಯರ್ ಹೆಂಗ್ಸ್ ಮೇಲೆ ಬರಿ ಬಂದಿತ್ತು ದೇವರು, ಅವ್ರು ಇವಾಗ ಎಕ್ಸ್ಪೈರ್ ಆಗಿದ್ದಾರೆ. ಸೊ ಇವ್ರ ಮೇಲೆ ಬಂದಿದೆ ಅಂತ. ಸೊ ಇವಾಗ ನೀವು ನೋಡ್ಬೋದು, ಅವರು ನಾಲ್ಗೆಗೆಲ್ಲ ತ್ರಿಶೂಲ ಥರ ಚುಚ್ಕೊಂಡು ನಿಂಬೆಹಣ್ಣು ಹಾಕ್ಕೊಂಡು ಎಲ್ಲ ಮಾಡ್ತಾಯಿದ್ದಾರೆ. ಬಟ್ ಪೇನ್ಫುಲ್ ಕೂಡ ಹೌದು, ಬಟ್ ದೇವ್ರು ಬಂದಿದೆ ಅಂತ ಆ ಥರ ಎಲ್ಲ ಹಾಕ್ಕೊಂಡಿದ್ದಾರೆ. ಸೊ ನಮ್ಮೂರಲ್ಲಿ ಇದು ತುಂಬ ನಂಬ್ತಾರೆ ಕೂಡ. ಬೇರೆ ಬೇರೆ ಊರುಗಳಿಂದ ಎಲ್ಲ ಬರ್ತಾರೆ ದೇವಸ್ಥಾನಕ್ಕೆ. ತುಂಬ ಚೆನ್ನಾಗಿದೆ ದೇವಸ್ಥಾನ ಕೂಡ ಶೂಟ್ ಮಾಡಿದ್ದೀನಿ ನಾನು, ಅದನ್ನು ಕೂಡ ತೋರಿಸ್ತೀನಿ. ಸೊ ಇದು ಪೂಜೆ ಎಲ್ಲ ಆದಮೇಲೆ ಇದ್ರ ಹಿಂದೆಯೇ ತಂಬಿಟ್ಟು ಆರತಿ ಕೂಡ ಎಲ್ಲರೂ ತಗೊಂಡು ಬರ್ತಾರೆ. ಸೊ ಅಲ್ಲಿ ನಿಂತಿರೋರೆಲ್ಲ ಆರತಿ ಇಟ್ಕೊಂಡು ಬಂದಿರೋರೇನೆ. ಸೊ ಇವಾಗ ನೀವು ನೋಡ್ತಾ ಇರ್ಬೋದು, ಇದು ಇಷ್ಟು ಜನ ತಂಬಿಟ್ಟು ಆರತಿನ ತಲೆ ಮೇಲೆ ಹೊತ್ಕೊಂಡು ಆ ನರಸಿಂಹಸ್ವಾಮಿ ದೇವಸ್ಥಾನ ಅಂತ ನಾನು ಏನು ತೋರಿಸಿದ್ದೆ ಅದ್ರ ಪ್ರದಕ್ಷಿಣೆ ಹಾಕಿ ಆಮೇಲೆ ಈ ಭದ್ರಕಾಳಿ ಅಮ್ಮ ದೇವಸ್ಥಾನಕ್ಕೆ ಬರ್ತಾರೆ. ಸೊ ಇವರೆಲ್ಲ ನಮ್ಮೂರವರೇ ಅಂತ ಏನೂ ಇಲ್ಲ, ಎಲ್ಲರೂ ಬೇರೆ ಬೇರೆ ಊರಿಂದ ಬಂದಿರೋ ರಿಲೇಟಿವ್ಸ್ ಆಗಿರ್ಬೋದು ಅವರು ಇವರು. ನಮ್ಮ ಮನೆ ಮುಂದೆ ಹೋಗ್ತಾ ಇರೋದು ನಾನು ಶೂಟ್ ಮಾಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ನಮ್ಮ ಅತ್ತಿಗೆ ಕೂಡ ಹೋಗ್ತಾ ಇದ್ದಾರೆ ಅಲ್ಲಿ. ನಮ್ಮ ಅಜ್ಜಿ ಊರಲ್ಲಿ ಹೋಗ್ತಾ ಇರೋದು ನಮ್ಮ ಅಜ್ಜಿ. ಸೊ ಇದನ್ನು ನಾನು ಶೂಟ್ ಮಾಡಿದ್ದೀನಿ. ಸೊ ಇದು ತಂಬಿಟ್ಟು ಆರತಿ, ದೇವ್ರಿಗೆ ಬೆಳಗಿ ಆಮೇಲೆ ಪೂಜೆ ಮಾಡಿಸಿದ್ರೆ ಇಲ್ಲಿಗೆ ಆ ತಂಬಿಟ್ಟು ಆರತಿ ಮುಗೀತು. ಸೋಮವಾರ ತಂಬಿಟ್ಟು ಆರತಿ ಇತ್ತು. ಸೊ ಮಂಡೇ ವೆಜ್ ಆಗಿರೋದ್ರಿಂದ ಜಾಮೂನ್ ಹಾಗೆಯೇ ಕ್ಯಾಪ್ಸಿಕಮ್ ಬಜ್ಜಿ ಮಾಡಿದ್ವಿ. ಜಾಮೂನ್ ನೀವು ನೋಡ್ತಾ ಇರ್ಬೋದು ಇಲ್ಲಿ ಆಗ್ತಾಯಿದೆ. ಶುಗರ್ ಸಿರಪ್ ಕೂಡ ರೆಡಿ ಆಗ್ತಾಯಿದೆ.
ಹಾಗೆಯೇ ಕ್ಯಾಪ್ಸಿಕಮ್ ಬಜ್ಜಿಗೂ ಕೂಡ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ. ಇದು ನೆಕ್ಸ್ಟ್ ಡೇ ಅಂದರೆ ಮಂಗಳವಾರ ಬಿರಿಯಾನಿ ಬೆಳಗ್ಗೆ ಟಿಫನ್ ರೆಡಿ ಆಗ್ತಾಯಿದೆ. ಸಂಜೆ ನಾವು ನಾಟಿ ಕೋಳಿ ಸಾಂಬಾರು, ಮಟನ್ ಕೈಮಾ ಎಲ್ಲ ಮಾಡಿದ್ವಿ. ಬಟ್ ಅದೆಲ್ಲ ಶೂಟ್ ಮಾಡೋಕ್ಕಾಗಲಿಲ್ಲ ನನಗೆ. ಸೊ ಇದು ದೇವಸ್ಥಾನ, ನಾನು ಆಗಲೇ ಹೇಳ್ದಂಗೆ ಇದು ಮೆರೆಯೋ ದೇವರು ಅಂತ. ಇದನ್ನು ಮೆರವಣಿಗೆ ಮಾಡ್ತಾರೆ. ಸೊ ಅದಕ್ಕೆ ಹೊರಗಡೆ ಇಟ್ಟಿದ್ದಾರೆ ಮೆರವಣಿಗೆ ಮಾಡೋ ದೇವರು. ಇದು ಹಬ್ಬದಲ್ಲಿ ಮಾತ್ರ ಈ ಥರ ಕೂರಿಸ್ತಾರೆ. ನೀವು ನೋಡ್ತಾ ಇದ್ದೀರಾ ಅಂತ ಅಂದ್ಕೊಳ್ತೀನಿ. ಇದು ಒಳಗಡೆ ಇರೋಂಥ ದೇವರು. ಮೊದಲು ಕೆಳಗಡೆ ಇದೆಯಲ್ವಾ ಹಳದಿ ಕಲರಲ್ಲಿ ಎಲ್ಲ ಅಲಂಕಾರ ಮಾಡಿದ್ದಾರೆ, ಆ ದೇವ್ರು ಮಾತ್ರ ಇತ್ತು. ಸೊ ಅದಾದಮೇಲೆ ದೇವಸ್ಥಾನ ಎಲ್ಲ ಕಟ್ಟಿ ಮೇಲ್ಗಡೆ ಇರೋಂಥ ಮೂರ್ತಿ ತಂದಿಟ್ಟಿದ್ದಾರೆ. ತುಂಬ ಪವರ್ಫುಲ್. ನಾನೇನು ಒಂಥರ ನಂಬ್ತೀನಿ ನಾನು ದೇವ್ರನ್ನ, ಬಟ್ my ಮೇಲೆ ಬರೋ ದೇವ್ರನ್ನ ನಂಬಲ್ಲ. ಸೊ ಇದು ನಮ್ಮ ಮನೆ ಹತ್ರ ಇರೋ ದೇವಸ್ಥಾನ.
ಸೊ Welcome back. ಎಲ್ಲರೂ ಹೇಗಿದ್ದೀರಾ? ನಾನು ಫಸ್ಟ್ ಟೈಮ್ ಇವಾಗ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಇವಾಗ ನಾನು ರಿಟರ್ನ್ ಮನೆಗೆ ಹೋಗ್ತಾ ಇದ್ದೀನಿ. ಮತ್ತು ಒಂದಿನ two nights one day two days ಇದೆ. ಇವಾಗ ಟೈಮ್ ಇವಾಗಲೂ ಕೂಡ ನಾಲ್ಕು ಗಂಟೆ ಆಗಿದೆ. ಆಲ್ಮೋಸ್ಟ್ ನಾವು ಮೈಸೂರಲ್ಲಿದ್ದೀವಿ. ಸೊ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ ವಾಪಸ್. ಇವಾಗ ಹಬ್ಬ ಎಲ್ಲ ಮುಗೀತು. ಇನ್ನೂ ಕೂಡ ಎಲ್ಲರೂ ರಿಲೇಟಿವ್ಸ್ ಎಲ್ಲ ಮನೇಲೇ ಇದ್ದರು. ಬಟ್ ನಮಗೆ ಸ್ವಲ್ಪ ಬ್ಯುಸಿ ಇರೋದ್ರಿಂದ, ಮನೆ ಹತ್ರ ತುಂಬ ಕೆಲಸ ಇರೋದ್ರಿಂದ ಸೊ ನಾವು ರಿಟರ್ನ್ ಹೋಗ್ತಾ ಇದ್ದೀವಿ. ಸೊ ಅಗೇನ್ ನಾನು, ನನ್ನ ಮಗ, ನನ್ನ ಹಸ್ಬೆಂಡ್. ನನ್ನ ಮಗ ಮಲಗಿದ್ದಾನೆ, ನೀವು ನೋಡ್ತಾ ಇದ್ದೀರಾ. ಸೊ ನಾವು ಮನೆಗೆ ಹೋಗ್ತಾ ಇದ್ದೀವಿ. ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ, because ಮನೆಗೆ ಹೋಗೋರ್ಗು ಏನಾದರೂ ಹೋಟೆಲ್ ಅಥವಾ ಎಲ್ಲಾದರೂ ಹೋದರೆ ಅದು ಕೂಡ ಶೂಟ್ ಮಾಡ್ತೀನಿ. ಸೊ ಮನೆಗೆ ಹೋಗಿ ಎಂಡ್ ಮಾಡ್ತೀನಿ. ಸೊ ಸ್ಟೇ ಟ್ಯೂನ್, ನೋಡ್ತಾ ಇರಿ. ಹಾಗೆ ನಾನು ಹಬ್ಬ ಮಾಡಿರೋದು, ಆಮೇಲೆ ನಮ್ಮ ಮನೆ ಹತ್ರ ಇರೋ ದೇವಸ್ಥಾನ ಎಲ್ಲ ಶೂಟ್ ಮಾಡಿದ್ದೀನಿ, ಅದೆಲ್ಲ ತೋರಿಸ್ತೀನಿ.
ಸೊ ಇದು ನಂದಿನಿ ಮಿಲ್ಕ್ ಪಾರ್ಲರ್. ನೀವು ಹೊರಗಡೆಯಿಂದ ನಾನು ನಿಮ್ಗೆ ಶೂಟ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಮಂಡ್ಯ ಮತ್ತು ಮದ್ದೂರು ಮಧ್ಯ ಇದೆ ಅಂತ ಹೇಳ್ಬೋದು. ಸೊ ಅಲ್ಲಿ ಒಂದು ಮಿಲ್ಕ್ ಡೈರಿ ಇರುತ್ತೆ, ಅದ್ರ ಪ ಅದ್ರ ಎದುರುಗಡೆನೇ ಇದೆ. ಸೊ ಅಲ್ಲಿಂದ ತಯಾರಾಗೋ ಪ್ರಾಡಕ್ಟ್ಸ್ನ ಇಲ್ಲಿ ಸೇಲ್ ಮಾಡ್ತಾರೆ. ಸೊ ಇದು ಒಳಗಡೆ ಕೂಡ ನಾನು ಶೂಟ್ ಮಾಡಿದ್ದೀನಿ, ನೀವು ನೋಡ್ಬೋದು. ಐಸ್ ಕ್ರೀಮ್ಸ್ ಆಗಿರ್ಬೋದು, ಮಿಲ್ಕ್ ಶೇಕ್ಸ್ ಆಗಿರ್ಬೋದು, ಇದೆಲ್ಲ ನ್ಯಾಚುರಲ್ ಫ್ಲೇವರ್ಸ್ ಯೂಸ್ ಮಾಡ್ಕೊಂಡು ಮಾಡ್ತಾರೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಡಿಫ್ರೆಂಟ್ ಫ್ಲೇವರ್ಸ್ ಎಲ್ಲ ಇದೆ. ಪಿಸ್ತಾ, ಚಾಕ್ಲೇಟ್, ಹಾಗೇನೆ ಮ್ಯಾಂಗೋ, ಸ್ಟ್ರಾಬೆರಿ ಮಿಲ್ಕ್ ತುಂಬ ಚೆನ್ನಾಗಿರುತ್ತೆ. ನಾವು ಯೂಶ್ವಲಿ ಬರೋವಾಗ ಇಲ್ಲೇ ಸ್ಟಾಪ್ ಮಾಡಿ ಕಾಫಿ, ಟೀ ಇದೆಲ್ಲ ಕುಡಿತೀವಿ. ಹಾಗೆ ಮೈಸೂರು ಪಾಕ್ ನಾವು ಜಾಸ್ತಿ ಬೈ ಮಾಡ್ತೀವಿ ಇಲ್ಲಿ. ನೀವು ನೋಡ್ತಾ ಇರ್ಬೋದು, ಎಲ್ಲ ಮಿಲ್ಕ್ ಪ್ರಾಡಕ್ಟ್ಸೇ. ಸೊ ಇಲ್ಲಿ ತಗೊಂಡ್ರೆ ಆ ಡೇಟ್ ಎಕ್ಸ್ಪೈರಿ ಅದೆಲ್ಲ ಆಗಿರಲ್ಲ. ಹಾಗೆಯೇ ಇಲ್ಲಿ ಏನಾದರೂ ಮಿಕ್ಕಿರೋ ಐಟಮ್ಸ್ನ ಅವರು ಮತ್ತೆ ಡೈರಿಗೆ ಕೊಟ್ಬಿಡ್ತಾರೆ. ಸೊ ಫ್ರೆಶ್ ಐಟಮ್ಸ್ ಸಿಗುತ್ತೆ, ಹಾಲು, ಮೊಸರು ಇದೆಲ್ಲ ಸಿಗುತ್ತೆ, ಪನ್ನೀರ್ ಕೂಡ ಸಿಗುತ್ತೆ. ಸೊ ನಾವು ಮೂರು ಜನನೂ ಐಸ್ ಕ್ರೀಮ್ ತಿಂದ್ವಿ. ನೀವು ನೋಡ್ತಾ ಇರ್ಬೋದು, ನನ್ನ ಮಗ ಐಸ್ ಕ್ರೀಮ್ ತಿಂತಾ ಇದ್ದಾನೆ. ಅವ್ನು ಸ್ಟ್ರಾಬೆರಿ ತಗೊಂಡಿದ್ದ, ನಾನು ಮ್ಯಾಂಗೋ ಸೀಸನ್ ಆಗಿರೋದ್ರಿಂದ ಮ್ಯಾಂಗೋ ತಗೊಂಡಿದ್ದೆ.
ಸೊ ಇವಾಗ ಅಷ್ಟೇ ನಾವು ಮದ್ದೂರ್ ಬಿಟ್ಟಿದ್ದೀವಿ ಮದ್ದೂರ್ ಬಿಟ್ಟಿದ್ದೀವಿ ಇನ್ನು ಚನ್ನಪಟ್ಟಣ ರೀಚ್ ಆಗಿದ್ದೀವಿ. ಸೊ ಇವಾಗ ಇಲ್ಲಿ ರೋಡ್ ಸೈಡ್ ಕಲ್ಲಂಗಡಿ ಹಣ್ಣು ಎಲ್ಲ ಇದೆ ತುಂಬ. ನಮ್ಮ ಆ ಮಾವು ನಮ್ಮನ್ಗೆ ಬರೀ ಜ್ಯೂಸ್ ಮಾತ್ರ, ಅಂದರೆ ಲಿಕ್ವಿಡ್ ಫುಡ್ ಮಾತ್ರ ಕೊಡ್ತೀವಿ. ಸೊ ಅದಕ್ಕೋಸ್ಕರ ಕಲ್ಲಂಗಡಿ ಹಣ್ಣು ತರೋದಕ್ಕೆ ಹೋಗಿದ್ದಾರೆ. ಸೊ ನಾನು ಕಾರಲ್ಲಿ ಕುತ್ಕೊಂಡಿದ್ದೀನಿ. ಚಿಕ್ಕದಾಗಿ ಏಟಾಯಿತು, ಕಾರ್ ಡೋರ್ಗೆ ಸಿಕ್ಕಾಕೊಂಡ್ಬಿಟ್ಟು. ಸೊ ಬ್ಲಡ್ ಎಲ್ಲ ತುಂಬ ಕ್ಲಾಟ್ ಆಗಿದೆ. ಸೊ ಇವಾಗ ಮನೆಗೆ ಹೋಗ್ತೀವಿ. ಆಲ್ಮೋಸ್ಟ್ ಒನ್ ಅವರ್ ಒನ್ ಅವರಲ್ಲಿ ಮನೆ ರೀಚ್ ಆಗ್ತೀವಿ. ರೀಚ್ ಆದಮೇಲೆ ಇವತ್ತು ಸಂಜೆ ಅಥವಾ ನಾಳೆ ಬೆಳಗ್ಗೆ ವ್ಲಾಗ್ ಎಂಡ್ ಮಾಡ್ತೀನಿ. ಸೊ ನಾವು ನಂದಿನಿ ಮಿಲ್ಕ್ ಪಾರ್ಲರ್ಗೆ ಹೋಗಿದ್ವಿ. ಅಲ್ಲಿ ಹೇಳ್ಬೇಕು ಅಂದರೆ ಐಸ್ ಕ್ರೀಮ್ಸ್ ಎಲ್ಲ ತುಂಬ ಫ್ರೆಶ್ ಆಗಿರುತ್ತೆ, ನ್ಯಾಚುರಲ್ ಫ್ಲೇವರ್ಸ್ನ ಯೂಸ್ ಮಾಡಿ ಮಾಡಿರ್ತಾರೆ, ತುಂಬ ಚೆನ್ನಾಗಿರುತ್ತೆ. ನಾನು ಮ್ಯಾಂಗೋ ಮತ್ತು ಚಾಕ್ಲೇಟ್ ಮಿಕ್ಸ್ ಸ್ಕೂಪಲ್ಲಿ ತಗೊಂಡಿದ್ದೆ, ತುಂಬ ಚೆನ್ನಾಗಿತ್ತು ಫ್ಲೇವರ್ಸ್. ಸೊ ನೀವು ಯಾವಾಗಾದರೂ ಈ ರೂಟಲ್ಲಿ ಬಂದರೆ ನಂದಿನಿ ಪಾರ್ಲರ್ಗೆ ಹೋಗಿ, ಐಸ್ ಕ್ರೀಮ್ಸ್ ತುಂಬ ಚೆನ್ನಾಗಿರುತ್ತೆ, ಹಾಗೇನೆ ಮಿಲ್ಕ್ ಶೇಕ್ಸ್ ತುಂಬ ಚೆನ್ನಾಗಿರುತ್ತೆ, ಹಾಗೆ ಕಾಫಿ ಟೀ ಏನು ಬೇಕಾದರೂ ಸಿಗುತ್ತೆ. ಸೊ ನೀವು ರಿಫ್ರೆಶ್ಮೆಂಟ್ ಆಗುತ್ತೆ, ಯಾವುದೇ ಥರ ಅನ್ಹೈಜೀನೆಸ್ ಇರಲ್ಲ, ಹೈಜೀನ್ ಆಗಿರುತ್ತೆ. ಟ್ರೈ ಮಾಡಿ ಈ ಸೈಡ್ ಬಂದರೆ. ಸೊ ಅದಕ್ಕೋಸ್ಕರ ನಾನು ಅಲ್ಲಿ ವಿಡಿಯೋ ಕೂಡ ಶೂಟ್ ಮಾಡಿ ಅದನ್ನು ಅಟ್ಯಾಚ್ ಮಾಡ್ತೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ನ ಮನೆಗೆ ಹೋಗಿ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಮನೆಗೆ ರೀಚ್ ಆಗೋವರೆಗೂ ಏನಾದರೂ ಸಿಕ್ಕಿದ್ರೆ ಅದನ್ನು ಶೂಟ್ ಮಾಡ್ತೀನಿ. And stay tune.
Hello friends, welcome back. ಇವಾಗ ನೆಕ್ಸ್ಟ್ ಡೇ, ಟೈಮ್ ಬಂದು ಹನ್ನೊಂದು ಮುಕ್ಕಾಲು, ಮಧ್ಯಾಹ್ನ ಆಗ್ತಾ ಇದೆ. ಸೊ ಇವಾಗ ನಾನು ಅಡುಗೆ ಎಲ್ಲ ಮಾಡ್ತಾ ಇದ್ದೀನಿ because labours ಬಂದಿದ್ದಾರೆ. ಆಲ್ಮೋಸ್ಟ್ ಮೋಲ್ಡ್ ಲೆವೆಲ್ ಬಂದಿದೆ. ಇನ್ ಟೂ ತ್ರೀ ಡೇಸಲ್ಲಿ ಮೋಲ್ಡ್ ಮಾಡ್ತೀವಿ. ನಾನು ಮಾಡಲ್ಲ, ಅವ್ರ ಕೆಲಸದವ್ರು ಮಾಡ್ತಾರೆ. ಸೊ ಇವಾಗ ಅವ್ರಿಗೋಸ್ಕರ ಅಡುಗೆ ಮಾಡ್ತಿದ್ದೀನಿ. ಲೇಬರ್ಸ್ ಬಂದಿದ್ದಾರೆ. ಮುದ್ದೆ ಅನ್ನ ಸಾಂಬಾರೆಲ್ಲ ರೆಡಿ ಇದೆ, ಮುದ್ದೆ ಒಂದು ಆಗಬೇಕು. ಸೊ ಅದಕ್ಕೋಸ್ಕರ ಕೆಳಗಡೆನೇ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಇದು ನಮ್ಮ ಅತ್ತೆ ಮಾವ ರೂಮು. ಅವರಿಲ್ಲ ಇವತ್ತು. ಪಾಪನ ಕರ್ಕೊಂಡು ಯುಗಾದಿ ಹಬ್ಬ ಇರೋದ್ರಿಂದ ಗೋಲ್ಡ್ ಏನೋ ಪರ್ಚೇಸ್ ಮಾಡೋಕ್ಕೆ ಹೋಗಿದ್ದಾರೆ. ಸೊ ಅದಕ್ಕೋಸ್ಕರ ನಾನು ಕೆಳಗಡೆ ಇದ್ದೀನಿ. ಇಲ್ಲ ನಮ್ಮ ಅತ್ತೆನೇ ಮಾಡ್ಕೊಳ್ತಿದ್ರು. ಎರಡು ದಿನ ನಾನು ಊರಿಗೆ ಹೋಗಿರೋ ಕಾರಣ ಅವ್ರಿಗೆ ಇವತ್ತು ರೆಸ್ಟ್ ಕೊಟ್ಟಿದ್ದೀನಿ. ಅಫ್ಕೋರ್ಸ್ ನನಗೆ ತುಂಬ ಬೇಜಾರಾಗೋಗಿತ್ತು, ಯಾಕೆಂದರೆ ಹೋಗಿ ಟೂ ಡೇಸ್ ಇರಲಿಲ್ಲ, ಆವಾಗಲೇ ಬಂದುಬಿಟ್ಟೆ ಅಂತ. ಸೊ ನಾನು ವೀಕ್ ಇರಬೇಕಿತ್ತು ಅನ್ನೋದು ನನಗೆ. ಆದರೆ ನನ್ನ ಹಸ್ಬೆಂಡ್ ಕೆಲಸ ಇರೋದ್ರಿಂದ ಕರ್ಕೊಂಡು ಬಂದರು. ಸೊ ಬೇಜಾರಾಯಿತು ನೆನ್ನೆ. ಸೊ ಅದಕ್ಕೆ ನೆನ್ನೆ ವ್ಲಾಗ್ ಎಂಡ್ ಮಾಡೋಕ್ಕಾಗಲಿಲ್ಲ. ಸೊ ಇವಾಗ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಈ ವ್ಲಾಗ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ thanks for watching. ನಮಸ್ಕಾರ.